ನಡ್ಕೊವನೆ ಹಂಗೆ ಹಿಂದೆ ತಿರ್ಕೊಳ್ಳಿ.
ಮಾರ್ಗದಲ್ಲಿ ಕಣ್ತೋಡುತ್ತಿರುವನು. ಅವನ ದಾರಿಗೆ ನೀನು ಅಡ್ಡಲಾಗಿ ನಿಂತು ಅವನ ಶಿರಚ್ಛೇದನವನ್ನು ಮಾಡಿ.
ಚಂದ್ರಾಯಪಟ್ಟಣದ ಕೋಟೆನಲ್ಲಿ ವಾಸವಾಗಿದ್ದೀವಿ ಎಲ್ರೂ. ಚಂದ್ರಾಯಪಟ್ಟಣದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ದಿನ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷವಾಗಿ ತುಂಬ ಖುಷಿಯಿಂದ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೆ. ಸೊ ಸಿಕ್ಕಾಪಟ್ಟೆ ಖುಷಿ. ಆಗಲೇ ನಿಮ್ಗಾಗಲೇ ತಮ್ನೈಲ್ ನೋಡಿ ಗೊತ್ತಾಗಿರ್ಬೋದು. ಎಸ್, ನಾವೆಲ್ಲರೂ ನಮ್ಮ ಏರಿಯಾ ಜನ ಕಾಯ್ತಾ ಇದ್ವಿ ಯಾವತ್ತು ನಮ್ಮ ಏರಿಯಾದಲ್ಲಿ ಗಣೇಶ ದೇವಸ್ಥಾನ ಆಗತ್ತೆ ಅಂತ. ತುಂಬ ವಿಘ್ನಗಳ ಅಡೆತಡೆಗಳು ಬಂದ್ರೂ ಅದನ್ನೆಲ್ಲ ಮುಂದೆ ಇಟ್ಟು ಗಣೇಶ ನಮಗೆಲ್ಲರಿಗೂ ಇವತ್ತು ಲೋಕಾರ್ಪಣೆ ಆಗಿರೋ ಅಂಥ ದಿನ ಇದು. ಆ್ಯಕ್ಚುಲಿ ಅಕ್ಟೋಬರ್ 25ನೇ ತಾರೀಕು ಶನಿವಾರದ ಲಾಗ್ ಆಗಿರುತ್ತೆ. ನಾನು ಕಂಟಿನ್ಯೂಸ್ ಆಗಿ 3 ಪಾರ್ಟ್ನ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ತುಂಬ ಲೆಂತ್ ಆದರೆ ವಿಡಿಯೋ ನೋಡೋದಕ್ಕೂ ನಿಮಗೂ ಕಷ್ಟ ಆಗತ್ತೆ ಅಂತ ಇದು ಶನಿವಾರದ ಲಾಗ್ ಆಗಿರುತ್ತೆ. ನಾವೆಲ್ಲರೂ ತುಂಬ ಕನಸು ಕಾಣ್ತಾ ಇದ್ವಿ ಎಷ್ಟೊಂದು ದಿನಗಳಿಂದ. ಸೊ ಅದು ಇವತ್ತು ನನ್ಸಾಗ್ತಾ ಇದೆ ನಮ್ಮ ಏರಿಯಾದಲ್ಲಿ ನಮ್ಮ ಗಣೇಶ.
ನೀವೆಲ್ಲ ಸಂಕಲ್ಪ ಮಾಡಿ ಆಯ್ತು. ಈಗ ವಿಶೇಷವಾಗಿ ನಿಮ್ಮ ಗುರುಗಳನ್ನೆಲ್ಲ ಧ್ಯಾನ ಮಾಡಿ. ನಿಮ್ಮ ಗುರುಗಳಂದ್ರೆ ಅವತ್ತಿನಿಂದ ಇವತ್ತಿನವರೆಗೆ ವಿದ್ಯೆ ಕೊಟ್ಟಂತ ಗುರುಗಳು ಮತ್ತೆ ಸ್ವಾಮೀಜಿಗಳು, ಅವರನ್ನೆಲ್ಲ ಸ್ಮರಣೆ ಮಾಡಿಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಾಸರೇ ಹೇಳಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮೂರ್ತಿ ಅಂತ ಹೇಳಿ. ಯಾಕಂದ್ರೆ ದೇವರ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ದೇವರ ಕೇಳಿದಂತೆ ಗುರುಗಳ ಮೊಳೆ ಹೊಡೆದಿದ್ದೀರೋ ಅಂತ ಕೇಳ್ತಾರಂತೆ. ಅಂದ್ರೆ ಎಲ್ಲ ಗುರುಗಳು, ಅಂದ್ರೆ ತುಂಬಾ ಜನ ಗುರುಗಳಿರ್ತಾರೆ ವಿದ್ಯೆಗಳು.
ನಮ್ಮ ಪುಟಾಣಿ ಹೆಣ್ಮಕ್ಳೆಲ್ಲರೂ ಒಂದೇ ಥರ ಕಾಸ್ಟ್ಯೂಮ್ ಹಾಕೊಂಡು ರೆಡಿಯಾಗಿ ಬಂದು ನನ್ನ ಕ್ಯಾಮ್ರಾಗೆ ಫೋಸ್ ಕೊಟ್ಟೇ ಬಿಟ್ರು. ಎಲ್ಲ ಮಂದಿರು ಮಾತಾಡಿಕೊಂಡು ಮಕ್ಕಳಿಗೆಲ್ಲ ಒಂದೇ ಥರ ಕಾಸ್ಟ್ಯೂಮ್ ಹಾಕ್ಸಿದ್ರು. ಮಕ್ಕಳು ರೆಡಿಯಾಗಿ ಬಂದೇ ಬಿಟ್ರು ಹೆಣ್ಮಕ್ಳೆಲ್ಲ. ಹೆಣ್ಮಕ್ಳೇ ಆ ರೇಂಜಿಗೆ ರೆಡಿ ಆದರೆ ನಮ್ಮ ಬಾಯ್ಸ್ ಕೇಳಬೇಕಾ, ನಾವು ಒಂದೇ ಥರ ಬಟ್ಟೆ ಹಾಕ್ಕೊಳ್ತೀವಿ ಅಂತ ಮಾತಾಡಿಕೊಂಡು ಜುಬ್ಬಾ ಪೈಜಾಮ ಹಾಕೊಂಡು ರೆಡಿ ಆಗೇ ಬಿಟ್ರು. ಮೇಲೊಂದು ಕೇಸರಿ ಟವಲ್ ಹಾಕೊಂಡು ಜೈ ಬಜರಂಗ್ ಬಲಿ ಅಂತ ಹೇಳಿದ್ರು.
ಅವರೇ ಈ ರೇಂಜಿಗೆ ರೆಡಿ ಆದ್ಮೇಲೆ ಅಪ್ಪಂದಿರು ಕೇಳ್ಬೇಕಾ? ಅಪ್ಪಂದಿರು ಕೂಡ ವೈಟ್ ಪಂಚೆ ವೈಟ್ ಶರ್ಟ್ ಹಾಕೊಂಡು ಮೇಲೊಂದು ಕೇಸರಿ ಟವಲ್ ಹಾಕೊಂಡು ಅವರು ಬಜರಂಗ್ ಬಲಿ ಅಂತ ನಿಂತೇ ಬಿಟ್ರು. ಕ್ಯಾಮ್ರಾಗ್ ಫೋಸ್ ಕೊಟ್ರು. ಅವ್ರುಗಳೆಲ್ಲ ಅಷ್ಟೊಂದು ಫೋಸ್ ಕೊಡುವಾಗ ನಾವು ಅಮ್ಮಂದಿರು ನಾವೇ ಬಗ್ತೀವ? ನಾವು ಕೂಡ ಒಂದೇ ಥರ costumes, red sari white blouse, ಹಿಂದೆಗಡೆ ತುರುಬ್ ಕಟ್ಕೊಂಡು ಅದಕ್ಕೆ ಒಂದು ಮಲ್ಲಿಗೆ ಹೂನ ದಿಂಡು ಮಾಡ್ಕೊಂಡು ನಾವು ಕೂಡ ಎಲ್ಲರೂ ರೆಡಿಯಾಗಿದ್ವಿ. ನಮ್ಮ ಕಾಸ್ಟ್ಯೂಮ್ನೆಲ್ಲ ನೋಡಿ ಅದೆಷ್ಟು ಜನ ಉರ್ಕೊಂಡ್ರೋ ಗೊತ್ತಿಲ್ಲ, ಯಾರು ಕಣ್ಬಿತ್ತೋ ಗೊತ್ತಿಲ್ಲ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವಿ. ಚನ್ನರಾಯಪಟ್ಟಣದ ರೋಡಲ್ಲಿ ಮೆರವಣಿಗೆ ಬರ್ತಾ ಇದ್ರೆ ಎಲ್ಲರ ಕಣ್ಣು ನಮ್ಮ ಮೇಲೇನೆ ಇತ್ತು. ಆದ್ರೆ ಕಣ್ ದೃಷ್ಟಿ ಆಗದೆ ಇರ್ಲಪ್ಪ ದೇವ್ರೆ ಅಂತ ಕೇಳ್ಕೊತೀನಿ. ಈ ಊರಿನ ಗ್ರಾಮ ದೇವತೆ ಒಳಗೇರಮ್ಮ ದೇವ್ರನ್ನ ಕರ್ಕೊಂಬರೋದಕ್ಕೆ ಒಂದು ಸ್ವಲ್ಪ ಜನ ನಾವೆಲ್ಲರೂ ರೆಡಿಯಾಗಿ ಮೊದಲೇ ಹೋದ್ವಿ. ಅಮ್ಮನವ್ರನ್ನ ಅಲ್ಲಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ದೇವ್ರನ್ನ ಕರ್ಕೊಂಬರೋದಕ್ಕೆ ಅಂತ ಒಳಗೇರಮ್ಮ ದೇವಿ, ಈ ದೇವ್ರನ್ನ ಫಸ್ಟು ಕರ್ಕೊಂಡು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ತೀವಿ. ಅಲ್ಲಿಂದ 21 ಕಳಸದ ಜೊತೆ ಅಮ್ಮನವ್ರನ್ನ ಗಾಡಿನಲ್ಲಿ ಕೂರಿಸ್ಕೊಂಡು ಮತ್ತೆ ನಮ್ಮ ಏರಿಯಾದಲ್ಲಿ ಗಣೇಶ ದೇವಸ್ಥಾನ ಓಪನ್ ಆಗ್ತಾ ಇದೆಯಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಇಲ್ಲಿಂದ ಬರೀ ಕಾಲಲ್ಲಿ ಎಲ್ಲರೂ ಕಳಸ ಎತ್ಕೊಂಡು ನಡ್ಕೊಂಡು ಹೋಗೋದು. ಗ್ರಾಮ ದೇವತೆನ ಕರ್ಕೊಂಡು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬರೋದ್ರೊಳಗೆ ಎಲ್ಲ ಕಳಸ ತುಂಬ ಅರ್ಧ ಜನ ಇಲ್ಲಿದ್ರು. ಆ ಕಳಸ ಎಲ್ಲ ಇಟ್ಟು ಪೂಜಾರಪ್ಪ ಎಲ್ಲ ರೆಡಿ ಮಾಡಿದ್ರು. ಆಮೇಲೆ 21 ಕಳಸನ ಎತ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರವ್ರ ಮನೆಯಿಂದನೇ ಕಳಸ ಮತ್ತು ತೆಂಗಿನಕಾಯಿನ ತೊಗೊಂಡು ಬನ್ನಿ ಅಂತ ನಮಗೆ ಹೇಳಿದ್ರು. ಸೊ ಹಾಗಾಗಿ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಿಂದ ಚಿಕ್ಕ ಚಿಕ್ಕ ಕಳಸ, ಅಂದರೆ ಇಲ್ಲಿಂದ ಸ್ವಲ್ಪ ದೂರ ಆಗೋದ್ರಿಂದ ಮತ್ತು ಬರೀ ಕಾಲಲ್ಲಿ ನಡಿಬೇಕು, ಜೋರಾಗಿ ಫಾಸ್ಟಾಗಿ ಹೋಗಂಗಿಲ್ಲ. ಅದ್ರ ಜೊತೆ ವೀರ್ಗಾಸೆ, ಕೋಲಾಟ ಎಲ್ಲ ಇರುತ್ತಲ್ವ, ಹಾಗಾಗಿ ಎಲ್ಲರೂ ಅವ್ರವ್ರ ಮನೆಯಿಂದ ಕಳಸನ ಎತ್ಕೊಂಡ್ಬನ್ನಿ ಅಂದಿದ್ರು. ನಾವು ಚಿಕ್ಕ ಚಿಕ್ಕದು, ಕೆಲವರೆಲ್ಲ ತುಂಬ ಚಿಕ್ಕದು ಕಳಸದ ಚೊಂಬುಗಳನ್ನ ತೊಗೊಂಡು ಬಂದಿದ್ರು. ಆಮೇಲೆ ಇನ್ನೊಂದಷ್ಟು ಜನ ಬಿಂದಿಗೆ ಥರದ್ದು ತೊಗೊಬಂದಿದ್ರು. ಎಲ್ಲರೂ ಅವ್ರವ್ರ ಮನೆಯಿಂದ ತರೋದು. 21 ಕಳಸ ಎತ್ಕೊಂಡು ಹೋಗ್ಬೇಕಾಗಿತ್ತು. ಈ ಕಳಸದ ನೀರನ್ನ ತಗೊಂಡೋಗಿ ನಾಳೆ ಗಣೇಶನಿಗೆ ಅಭಿಷೇಕ ಮಾಡುತ್ತಾರೆ. ಸೊ ಇದೇ ನೀರಿಂದ ಅಭಿಷೇಕ ಮಾಡ್ತಾರೆ. ಸೊ ಹಾಗಾಗಿ ಎತ್ಕೊಳ್ಳೋದಕ್ಕೆ ನಾವು ಎಲ್ಲ ರೆಡಿಯಾಗಿ ತಲೆ ಮೇಲೆ ಇದನ್ನ ಇಟ್ಕೊಂಡು ಸಿಂಬಿ ಇಟ್ಕೊಂಡು ರೆಡಿಯಾಗಿ ನಿಂತ್ಕೊಂಡ್ವಿ. ಪೂಜಾರಪ್ಪ ಪೂಜೆ ಮಾಡಿ ಎಲ್ಲರ ತಲೆ ಮೇಲೂ ಒಂದೊಂದು ಕಳಸನ ಇಟ್ಟರು. ಸೊ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅಲ್ಲಿ ಬಂದಿರೋರೆಲ್ಲನೂ ಸಖತ್ ಹೈಲೈಟಾಗಿ ಕಾಣ್ತಾ ಇದ್ದೀರಾ ರೆಡ್ ಅಂಡ್ ವೈಟಲ್ಲಿ ಅಂತ. ಸೊ ನಾವೆಲ್ಲರೂ ಕಳಸ ಎತ್ಕೊಳ್ಳೋದಕ್ಕೆ ರೆಡಿಯಾಗಿ ನಿಂತ ಮೇಲೆ ಕುಸುಮಕ್ಕ ಬಂದರು, ಬಾಲಣ್ಣವರ ಮಿಸ್ಸಸ್ಸು. ಅವರು ಕೂಡ ಬಂದು ಹಾಗೇನೆ ನಮ್ಗೆ ವಿಶ್ ಮಾಡಿ ಹೋಗ್ತಾರೇನೋ ಅಂತ ನಾವು ನೋಡ್ತಾ ಇದ್ವಿ. ಬಟ್ ಅವರು ನಾನು ಸ್ವಲ್ಪ ದೂರ ಕಳಸ ಎತ್ಕೊಳ್ತೀನಿ ನಿಮ್ಮ ಜೊತೆನೆ ಅಂದ್ಬಿಟ್ಟು ಒಂದು ಚಿಕ್ಕ ಕಳಸನ ತಲೆ ಮೇಲೆ ಇಟ್ಕೊಂಡು ನಮ್ಮ ಜೊತೆನೆ ಸುಮಾರು ದೂರ ವಾಕ್ ಬಂದರು. ಅದಂತೂ ಸಖತ್ ಖುಷಿ ಆಯಿತು, ಇನ್ನೊಂದು ಹೈಲೈಟ್ ಆಯಿತು, ನಮ್ಗೆ ಇನ್ನೊಂಥರ ಎನರ್ಜಿನೂ ಬಂತು. ಸೊ ಸ್ವಲ್ಪ ಪ್ರೋಕ್ಷಣೆ ಥರ ಮಳೆನೂ ಬಂತು. ಮಳೆ ಬಂದರೆ ತುಂಬ ಒಳ್ಳೇದಂತೆ. ಸೊ ಯಾವುದೇ ಒಳ್ಳೆ ಕಾರ್ಯ ಮಾಡುವಾಗ ಸ್ವಲ್ಪ ಮಳೆರಾಯನ ಆಶೀರ್ವಾದನೂ ಬೇಕು ಅಂತಾರೆ. ಹಂಗಾಗಿ ರೋಡಲ್ಲಿ ನಾವೆಲ್ಲ ಹೋಗ್ತಾ ಇದ್ರೆ ಹೋಗಲಿ ಬಸ್ಸಲ್ಲಿ ಕಾರಲ್ಲಿ ಹೋಗೋ ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ರು. ಒಂಥರ ಗ್ರ್ಯಾಂಡ್ ಸೆಲೆಬ್ರೇಷನ್ನು ಕಣ್ರಿ, ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ನೀವೊಂಚೂರು ಕೆಳಗೆ ಕೂತ್ಕೊಳ್ರಪ್ಪ.
ಎಲ್ಲರೂ ತಲೆ ಮೇಲೆ ಕಳಸ ಇಟ್ಕೊಂಡು ನಡೀತಾನೆ ಇದೀವಿ. ಬರೀ ಕಾಲಲ್ಲಿ ಇನ್ನೂ ಸಿಗ್ತಾನೆ ಇಲ್ಲ ನಮ್ಮ ಏರಿಯಾ. ಸೊ ಸ್ವಲ್ಪ ಲೇಟ್ ಆಯಿತು. ನಾವು ರೀಚ್ ಆಗೋದ್ರೊಳಗೆ ಫುಲ್ ಕತ್ಲೆನೇ ಆಗೋಯ್ತು. ಆದರೂ ಲೈಟಿಂಗ್ಸು ಬೆಳಕಲ್ಲಿ ನಡೀತಾನೆ ಇದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಬರೀ ಕಾಲಲ್ಲಿ ನಡಿಬೇಕಾ ಅಷ್ಟು ದೂರ ಅಂತ ಇದ್ವಿ. ಆಮೇಲೆ ತಲೆ ಮೇಲೆ ಕಳಸ ಇಟ್ಕೊಂಡ್ಮೇಲೆ ಏನು ಗೊತ್ತಾಗಿಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ತಾನೆ ಇದ್ದೀವಿ. ನಮಗಿನ್ನ ಸ್ಟ್ಯಾಮಿನಾ ಇದ್ದಿದ್ದು ಮಕ್ಳುಗಳಿಗೆ. ಆ ಹೆಣ್ಮಕ್ಳಂತೂ ಕೊಡ್ರಿ ಅಂದ್ರೂ ಕಳಸ ಕೊಡ್ತಾ ಇರಲಿಲ್ಲ ಅವರು, ಹಾಗೆ ನಮ್ಮ ಜೊತೆನೇ ನಡ್ಕೊಂಡು ಬರ್ತಾ ಇದ್ರು. ಜೊತೆಲಿ ವೀರ್ಗಾಸೆಯವರು ಮತ್ತು ಕೋಲಾಟದವರು, ಅದ್ರ ಜೊತೆಲಿ ನಮ್ಮ ಏರಿಯಾದವರೇನೆ ಎಲ್ಲ ಜೆಂಟ್ಸು, ಅವರು ಕೂಡ ಡ್ಯಾನ್ಸ್ ಆಡಿಕೊಂಡು ಆ ಬಡಿಯೋ ಸೌಂಡಿಗೆ ಯಾರಿಗಾದರೂ ಕುಣಿಬೇಕು ಅಂತ ಫೀಲ್ ಆಗುತ್ತೆ. ಸೊ ಹಾಗಾಗಿ ಅವರು ಕೂಡ ಡ್ಯಾನ್ಸ್ ಆಡಿಕೊಂಡು ಇಡೀ ರೋಡಲ್ಲಿ ನಮ್ಮದೇ ಹವಾ ಅನ್ನೋ ಥರ ಹಬ್ಬ ಕಣ್ರಿ. ಸೊ ನಾನು ಸಾಮಾನ್ಯವಾಗಿ ಎಲ್ಲೂ ನೋಡಿರಲಿಲ್ಲ ಈ ಥರ ಇಷ್ಟೊಂದು ವಿಜೃಂಭಣೆಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋದ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಎಷ್ಟು ಲೈಟಿಂಗ್ಸು, ದೇವ್ರದ್ದು ಆ ರಥ ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಆ ಲೈಟಿಂಗ್ಸಲ್ಲಿ ಅಂತ.
ಮನೇಲಿರೋ ಮೂರು ಮತ್ತೊಂದು ಜನನೇ ಜಗಳ ಆಡ್ತೀವಿ, ಬಡ್ದಾಡ್ತೀವಿ. ಅಂಥದ್ರಲ್ಲಿ ಬೇರೆ ಬೇರೆ ಮೈಂಡ್ಸೆಟ್ಟು, ಬೇರೆ ಬೇರೆ ಥಿಂಕಿಂಗು, ಬೇರೆ ಬೇರೆ ಕೆಲಸ, ವೃತ್ತಿ ಅಂಥವ್ರು ಇಷ್ಟೊಂದು ಜನ ಒಟ್ಟಿಗೆ ಇದ್ದು ಇಂಥದ್ದೊಂದು ಕಾರ್ಯಕ್ರಮ ಮಾಡೋದಿದೆಯಲ್ಲ, not an easy ಅಂತ ಅನ್ಸುತ್ತೆ. ಎಲ್ಲರೂ ಎಷ್ಟೇ ಮನಸ್ತಾಪ ಒಳಗಡೆ ಕಸಿವಿಸಿ ಇದ್ರೂ ದೇವಸ್ಥಾನ ಅಂತ ಬಂದಾಗ ತುಂಬ ಚೆನ್ನಾಗಿ ಎಲ್ಲರೂ ಒಂದೇ ಮನೆ ಥರ, ಒಂದೇ ಇವರೆಲ್ಲ ಒಂದೇ ಕುಟುಂಬದವರೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನಿಜವಾಗ್ಲೂ ನನಗೆ. ಸೊ ಆ ಥರ ಎಲ್ಲರೂ ಚೆನ್ನಾಗಿ ಇದ್ಕೊಂಡು ದೇವಸ್ಥಾನದ ಇದು ಕೆಲಸ ಕಾರ್ಯ ಮುಗಿಯೋ ತನಕನೂ ಪ್ರತಿಯೊಬ್ರು ಅದೆಷ್ಟು ಖುಷಿಯಾಗಿ ಎಲ್ಲರೂ ಸೇರ್ಕೊಂಡು ಮಾಡಿದ್ರು ಅಂದರೆ ಹೇಳೋದಕ್ಕೆ ನಂಗೆ ಸಖತ್ ಖುಷಿ ಆಗ್ತಾ ಇತ್ತು. ಸೊ ಫೈನಲಿ ಕಳಸ ಎತ್ಕೊಂಡು ಬಂದ್ವಿ. ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ welcome ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು ಅಂದರೆ, ಕರ್ಪೂರ ಹಚ್ಚಿ ಈ ಥರ ಒಳಗಡೆ ನಮ್ಮ ಏರಿಯಾ ಒಳಗಡೆ ನಮ್ಮನ್ನ ಎಂಟ್ರಿ ಮಾಡ್ಕೊಂಡ್ರು. ಸೊ ಮೊದಲಿಗೆ ವೀರ್ಗಾಸೆಯವರು, ಆಮೇಲೆ ಕೋಲಾಟದವರು, ಬಡಿಯೋರು, ವಾಲಕದವರು ಎಲ್ಲರೂ ಬಂದರು. ಫುಲ್ಲು ಕರ್ಪೂರನ ಲೈನ್ಗೆ ಹಚ್ಚಿ ನಾವು ಆ ಕರ್ಪೂರನ ದಾಟ್ಕೊಂಡು, ಸೊ ಎಲ್ಲ ನಾವು ಹೆಣ್ಮಕ್ಳಿಗೆ ಕಳಸ ಎಲ್ಲ ಯಾರೆಲ್ಲ ಎತ್ಕೊಂಡಿದ್ರು ಅವ್ರಿಗೆ ಕರ್ಪೂರ ಹಚ್ಚಿ ಒಳಗಡೆ ಕರ್ಕೊಂಡ್ರು. ಅಮ್ಮನವರು ರಥದಲ್ಲಿ ಕಂಗೊಳಿಸ್ತಾ ಇದ್ರು ಕೂತ್ಕೊಂಡು ಒಳಗೆರಮ್ಮ ತಾಯಿ.
ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು ನಿಜವಾಗ್ಲೂ. ನಮ್ಮನ್ನ ಎಲ್ಲಾರು ಬಂದಿರೋಂಥ ಗೆಸ್ಟ್ಗಳು ಎಲ್ಲರೂ ಹೇಳ್ತಾ ಇದ್ರು, ಒಂಥರ ಹಬ್ಬ ಅಂದ್ರೆ ಇದೆ, ನಿಜವಾದ ಹಬ್ಬ ಅಂದ್ರೆ ಇದೇನೋ ಅಂತ ಅಂತ ಇದ್ರು. ಅಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಯಾವ ಏರಿಯಾದಲ್ಲೂ ಮಾಡಿಲ್ವೇನೋ ನಮ್ಮ ಏರಿಯಾದಲ್ಲಿ ಮಾಡಿರೋ ತರ ಅದನ್ನ ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಇವು ಎಂಟ್ರೆನ್ಸ್ ಇಂದ ಇಡೀ area full lightings, colour colour light. 3 days ಆಯ್ತು ಲೈಟಿಂಗ್ಸ್ ಇನ್ನೂ ಕೂಡ ತೆಗ್ದಿಲ್ಲ, ಇನ್ನೂ ಕಾಣಿಸ್ತಾನೆ ಇದೆ. ಸೊ ಹೊರ್ಗಡೆ ಆ ಥರ ಅಷ್ಟೂ ಚೆನ್ನಾಗಿ ಗ್ರ್ಯಾಂಡ್ ಒಂದು ಓಪನಿಂಗು. ಗಣೇಶ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಇದ್ರಲ್ಲಿ ಭಾಗಿಯಾಗಿರೋ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಮನಸಾರೆ ನಾನು ಕೂಡ ಬೇಡ್ಕೊಳ್ತೀನಿ. ಸೊ ಯಾರ ಕೆಟ್ಟ ದೃಷ್ಟಿನೂ ಈ ಏರಿಯಾ ಮೇಲೆ ಬೀಳ್ದೇ ಇರ್ಲಿ ಅಂತ ಗಣೇಶ ಕಾಪಾಡಪ್ಪ.
ಒಂದಾನೊಂದು ಕಾಲದಲ್ಲಿ ಹಿರಣ್ಯಾಕ್ಷಸನೆಂಬ ದೈತ್ಯನು ಈ ಏಳು ಲೋಕವನ್ನು ಸುರುಳಿ ಚಾಪೆಯಾಗಿ ಸುತ್ತಿಕೊಂಡು ಚೇಚರ ಮಾರ್ಗದಲ್ಲಿ ಕದ್ದೋಡುತ್ತಿರಲು ಇದನ್ನು ನೋಡಿದ್ದಂತಹ ತ್ರಿಲೋಕ ಸಂಚಾರಿಯಾದ ನಾರದ ಮುನಿಯು ಕೂಡಲೇ ಕೈಲಾಸಕ್ಕೆ ಓಡಿ ಹೋಗಿ, ಏ ಶಂಭುವೇ, ಏ ಶಂಕರೇ, ಹಿರಣ್ಯಾಕ್ಷಸನೆಂಬ ದೈತ್ಯನು ಈ ಏಳು ಲೋಕವನ್ನು ಸುರುಳಿ ಚಾಪೆಯಾಗಿ ಸುತ್ತಿಕೊಂಡು ಚೇಚರ ಮಾರ್ಗದಲ್ಲಿ ಕದ್ದೋಡುತ್ತಿರಲು ನೀವು ಸುಮ್ಮನೆ ಕುಳಿತುಕೊಂಡರೆ ಈ ಜಗತ್ತಿನಲ್ಲಿ ದೇವನ್ ದೇವತೆಗಳು ಎಲ್ಲಿರುವರೆಯ ಎಂಬುದಾಗಿ ಹೇಳಲು, ಆಗ ಪರಮೇಶ್ವರನು ನಾರದರ ಮಾತನ್ನು ಕೇಳಿ ಗುಡಿಸಿ ಆರು ಬಡಿಸಿ ಕಿಡಿ ಕಿಡಿಯನ್ನುಗೊಳ್ಳುತ್ತಾ ನಟಿ ನೇತ್ರವನ್ನು ತೆರೆದು ನೋಡು ಹಣೆಯ ಬೆವರಂ ತೆಗೆದು ನನಗೆ ಬಡಿದಾಕ್ಷಣ ಹುಟ್ಟಿದನಯ್ಯ ನಮ್ಮ ಗಂಡುಗಲಿ ವೀರಭದ್ರ. ಏನಪ್ಪಣೆ ಏನಪ್ಪಣೆ ಎಂದು ಪರಮೇಶ್ವರನ ಎದುರಿಗೆ ಬಂದು ನಿಲ್ಲಲಾಗಿ, ಆಗ ಪರಮೇಶ್ವರನು ಕೆಲವು ಪುಟ್ಟ ಬಾಲಕನಾದ ವೀರಭದ್ರನೇ, ಹಿರಣ್ಯಾಕ್ಷಸನೆಂಬ ದೈತ್ಯನು ಈ ಏಳು ಲೋಕವನ್ನು ಸುರುಳಿ ಚಾಪೆಯಾಗಿ ಸುತ್ತಿಕೊಂಡು ಎಚ್ಚರ ಮಾರ್ಗದಲ್ಲಿ ಕದ್ದೋಡುತ್ತಿರುವನು. ಅವನ ದಾರಿಗೆ ನೀನು ಅಡ್ಡಲಾಗಿ ನಿಂತು ಅವನ ಶಿರಚ್ಛೇದನವನ್ನು ಮಾಡಿ ನನಗೊಪ್ಪಿಸಬೇಕೆಂದು ಆಜ್ಞೆಯನ್ನು ನೀಡಿದ್ದಾರಯ್ಯ. ಆಗ ನಮ್ಮ ಗಂಡುಗಲಿ ವೀರಭದ್ರೇಶ್ವರನು ಪರಮೇಶ್ವರನ ಮಾತನ್ನು ಕೇಳಿ ಕರ್ರನೆ ಖಡ್ಗವನ್ನು ತೆಗೆದು ಹಿರಣ್ಯಾಕ್ಷಸನೆಂಬ ದಾರಿಗೆ ಅಡ್ಡಲಾಗಿ ನಿಂತಿದ್ದ. ಆಗ ಹಿರಣ್ಯಾಕ್ಷಸನೆಂಬ ದೈತ್ಯನು, ಕೆಲವು ಪುಟ್ಟ ಬಾಲಕನಾದ ವೀರಭದ್ರನೇ, ನೀನು ನನಗೆ ಮೊಮ್ಮಗನಾಗಬೇಕು, ನಿನ್ನಪ್ಪನು ನನಗೆ ಅಳಿಯನಾಗಬೇಕು, ನಿನ್ನಮ್ಮನು ನನಗೆ ಮಗಳಾಗಬೇಕು ಎಂದು ಪ್ರವಚನವನ್ನು ಇಟ್ಟುಬಿಟ್ಟಿದ್ದಾನಯ್ಯ. ಆಗ ನಮ್ಮ ಗಂಡುಗಲಿ ವೀರಭದ್ರೇಶ್ವರನು, ನೀವ್ಯಾರಾದರೇನು, ನನ್ನ ತಂದೆಯ ಮಾತಿಗೆ ನಾನು ಮೀರಿ ನಡೆಯುವುದಿಲ್ಲ ಎಂಬುದಾಗಿ ಕರ್ರನೆ ಖಡ್ಗವಂ ತೆಗೆದ ಹಿರಣ್ಯಾಕ್ಷಸನ ಶಿರವಂ ಕತ್ತರಿಸಿ ರುಂಡ ಮಾಲೆಯಾಗಿ ಮಾಡಿಕೊಂಡು ಪರಮೇಶ್ವರನ ಎದುರಿಗೆ ಬಂದು ನಿಲ್ಲಲಾಗಿ, ಆಗ ಪರಮೇಶ್ವರನು ಸರಿ ಸಮಾನವಾದ ಮಗನು ಸೃಷ್ಟಿಯನ್ನು ಮಾಡಿದ್ದೇನೆ ಎಂದು ಸಂತೋಷ ಭರಿತನಾಗಿ ವೀರಭದ್ರೇಶ್ವರನಮ್ಮ ಕರೆದು ಸಿಂಹಾಸನದ ಗದಿಗೆ ಮೇಲೆ ಕುರುಳಿಸಿ.
ಈ ಕಾರ್ಯಕ್ರಮ ಶುರುವಾಗಿದ್ದು ಸಾಯಂಕಾಲ ಒಂದು 5 ಗಂಟೆ ಆಗಿತ್ತೇನೋ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರದಿಂದ ಕಳಸ ಎತ್ಕೊಂಡು ನಮ್ಮ ಲೇಔಟಿಗೆ ಬರೋದ್ರೊಳಗೆ ಸುಮಾರು ಆಗ್ಲೇ ಕತ್ಲೆ ಆಗೋಯ್ತು. ಆ್ಯಕ್ಚುಲಿ ಏನಪ್ಪಾ ಅಂದ್ರೆ ಈ ವೀರ್ಗಾಸಿಯವ್ರ ಬಗ್ಗೆ ನಾನು ಹೇಳಲೇಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಒಂದು 5:30ಗೆ ಅವರು ಮೂರೂ ಜನನು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದವರು. ಅಲ್ಲಿಂದ ನಮ್ಮ ಜೊತೆ ಮೆರವಣಿಗೆ ಮಾಡ್ಕೊಂಡು ಮಾಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ವಾಪಸ್ ಬಂದು 10:30 ಆಗಿತ್ತು ಅವ್ರ ಪ್ರೋಗ್ರಾಮ್ ಮುಗಿಸೋದ್ರೊಳಗೆ. ನಿಜವಾಗ್ಲೂ ಅವ್ರ ಸ್ಟ್ಯಾಮಿನಾಗ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಷ್ಟು ಸ್ಟ್ಯಾಮಿನಾ, ಅಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ರಂಜಿಸಿದ್ರು. ಮತ್ತೆ ಲಾಸ್ಟಲ್ಲಿ ಒಬ್ರಿಗೆ ಅವ್ರದ್ದು ಡ್ಯಾನ್ಸ್ ಮಾಡಿ ಮಾಡಿ ಕುಂದು ಎಲ್ಲ ಆಗಿ ಸುಸ್ತಾಗಿ ಬಿದೋಗ್ಬಿಟ್ರು ಅವರು. ನಿಜವಾಗ್ಲೂ ನಾವು ಬರೀ ಚೊಂಬು ಇದನ್ನ ಬಿಂದಿಗೆನ ತಲೆ ಮೇಲೆ ಇಟ್ಕೊಂಡು ಬರೀ ನಡ್ಕೊಂಡ್ ಬಂದೇ ಸುಸ್ತಾಗೋದ್ರೆ ಅವ್ರು ಅಷ್ಟು ಡ್ಯಾನ್ಸ್ ಮಾಡ್ಕೊಂಡ್ ಬಂದು ಸುಸ್ತಾಗೋದ್ರು. ಸೊ ಲಾಸ್ಟ್ವರ್ಗೂನು ಎಲ್ಲೂ ಬೋರ್ ಅನ್ನಿಸ್ಲಿಲ್ಲ. ಅಷ್ಟು ಎಂಟರ್ಟೈನ್ಮೆಂಟ್ ಆಗಿ ಸಿಕ್ಕಾಬಟ್ಟೆ ಖುಷಿ ಪಟ್ವಿ ನಾವೆಲ್ಲ, ಸಖತ್ ಎಂಜಾಯ್ ಮಾಡಿದ್ವಿ. ನಮ್ ಲೇಔಟಿಗೆ ಶ್ರೀಲಕ್ಷ್ಮಿ ಬಡಾವಣೆ ಅಂತ ಯಾವ ಗಳಿಗೆನಲ್ಲಿ ಹೆಸರಿಟ್ರೋ ಗೊತ್ತಿಲ್ಲ, ಆದ್ರೆ ಲಕ್ಷ್ಮಿಯರೇ ಹೈಲೈಟ್ ಆಗಿರ್ತೀವಿ. ಸೊ ಎಲ್ಲಾರು ಒಂದೇ ಅನ್ನೋ ಭಾವನೆನ ಮೂಡಿಸ್ಬೇಕು ಅಂತ ಒಂದೇ ತರ ಕಾಸ್ಟ್ಯೂಮ್ ಹಾಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡು ಜಸ್ಟ್ 10 ಡೇಸ್ ಅಲ್ಲಿ ಪ್ಲಾನ್ ಮಾಡಿದ್ದಷ್ಟೇ. ಒಂದೇ ತರ ಸೀರೆ, ಒಂದೇ ತರ ಬ್ಲೌಸು, ಒಂದೇ ತರ ತುರುಬ್ ಕಟ್ಕೊಂಡು ಮಲ್ಲಿಗೆ ದಿಂಡ್ ಮಾಡ್ಕೊಂಡು ಎಲ್ಲಾರು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪವಾಗಿ ರೆಡಿ ಆಗಿದ್ರು. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ವಿ ಎಲ್ಲಾರು. ಬಂದವರೆಲ್ಲ ನೀವೇ ಹೈಲೈಟು, ನಿಮ್ಮ ಸ್ಯಾರಿನೇ ಹೈಲೈಟ್ ಅಂತ ಹೇಳ್ತಾ ಇದ್ರು. ವೀರ್ಗಾಸಿಯವರು ಮಾತ್ರ ಅಲ್ಲ, ಈ ಕೋಲಾಟ ಆಡೋರು, ಭಜನಾ ಕಾರ್ಯಕ್ರಮ ಒಂದು 3 ಗ್ರೂಪ್ ಇತ್ತು. ಸೊ ಇವರಲ್ಲಿ ಒಂದಷ್ಟು ಜನ ನಮ್ ಚನ್ನರಾಯಪಟ್ಟಣದವರೇ ಇದ್ದಾರೆ. ಅವರು ಯಾವುದೇ ರೀತಿಯ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡಲ್ಲಂತೆ. ಸೊ ಕೇಳ್ತಾ ಇದ್ರು ನನ್ಗೆ, ವಿಡಿಯೋ ಮಾಡ್ತಾ ಇದ್ನಲ್ಲ ಹಂಗಾಗಿ. ಸೊ ನೀವು ನಾನು ಯೂಟ್ಯೂಬ್ ಚಾನಲ್ ಇದೆ ನಂದು ಅಂತ ಹೇಳಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಅವರೇ ವಾಲಂಟಿಯರಿಯಾಗಿ ಬಂದು ನನ್ನ ಜೊತೆ ಫೋಟೋಸು ತಗೊಂಡ್ರು. ಅದ್ರಲ್ಲಿ ಒಂದಷ್ಟು ಜನ ನಾನು ನಿಮ್ಮ ವಿಡಿಯೋಸ್ನೆಲ್ಲ ನೋಡ್ತಾ ಇರ್ತೀನಿ, ನಿಮ್ಮನ್ನೆಲ್ಲೋ ನೋಡಿದೀನಿ ಅಂತ ಅವರೇ ಬಂದು ಗುರ್ತಿಸಿದ್ರು. ಅದಂತೂ ನಂಗೆ ಸಖತ್ ಖುಷಿ ಆಯ್ತು. ಆಮೇಲೆ ಅವರು ಯಾವುದೇ ಪ್ರೋಗ್ರಾಮ್ ಆಗಿದ್ರು ಕೂಡ ಬಂದು ಭಜನೆ ಮಾಡೋದು, ಕೋಲಾಟ ಆಡೋದು, ವಾಲಂಟಿಯರಿಯಾಗಿ ಮನೆಯಿಂದ ಆಚೆ ಬಂದು ಹೆಣ್ಮಕ್ಳು ನಮ್ಗೆ ನಮ್ ಕಲೆನ ಬೇರೆಯವ್ರಿಗೆ ತೋರಿಸ್ಬೇಕು ಅಷ್ಟೇನೆ. ನಾವ್ ಯಾವುದೇ ರೀತಿಯ ದುಡ್ಡೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬಂದ್ ಬಿಡ್ಬೇಕು. ಹಾಗೇನೆ ಅವ್ರಿಗೆ ಊಟದ ವ್ಯವಸ್ಥೆ ಇರ್ಬೇಕು, ಟ್ರಾವೆಲ್ ಎಲ್ಲ ಅವ್ರದ್ದೇ ನಮ್ದೇ ಆಗಿರುತ್ತೆ, ಕರ್ಕೊಂಡು ಯಾರು ಹೋಗ್ತಾರೆ ಅವರು.
ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಂಗಂತೂ ಸಖತ್ ಖುಷಿ ಆಯ್ತು. ಇವಾಗಂತೂ ಎಲ್ಲಾರು ಬಾಯ್ ಬಿಟ್ರೆ ದುಡ್ಡು ಅಂದ್ರೆ ಬಾಯ್ ಬಿಟ್ಕೊಂಡೆ ಕಾಯ್ತಾ ಇರ್ತಾರೆ. 5 ರೂಪಾಯಿ 10 ರೂಪಾಯಿ ಸಿಕ್ರು ಯಾರು ಬಿಡಲ್ಲ. ಅಂಥದ್ರಲ್ಲಿ ಫ್ರೀಯಾಗಿ ಬಂದು ಇವ್ರು ಟ್ಯಾಲೆಂಟ್ನ ತೋರಿಸಿ ನಮ್ಮನ್ನ ಎಂಟರ್ಟೈನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಕಾಗಲ್ಲ. ಇವ್ರದ್ದೊಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಅವ್ರು ಯಾವ ಥರ, ಅವರ ಗ್ರೂಪ್ ಯಾವುದು ಮತ್ತೆ ಅವ್ರ ಫೋನ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮಗೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ಊರುಗಳಲ್ಲಿ ಯಾವ್ದಾದ್ರು ಫಂಕ್ಷನ್ ಇದ್ರೆ ಇವ್ರನ್ನ ಆರಾಮಾಗಿ ಕರ್ಕೊಂಡೋಗಿ ಕರ್ಕೊಂಡ್ಬಂದ್ಬಿಡೋ ಜವಾಬ್ದಾರಿ ನಿಮ್ದಾಗಿರತ್ತೆ.
ನನ್ನ ಹೆಸರು ಕುಸುಮ ಅಂತ ಹೇಳ್ಬಿಟ್ಟು. ನಮ್ಮ ಟೀಮ್ ಇದು ಶ್ರೀ ಶಂಕರ ಭಜನಾ ಮಂಡಳಿ ಅಂತ ನಮ್ಮ ಟೀಮ್ ಇದು. ನಾವು ಚಂದ್ರಾಯಪಟ್ಟಣದ ಕೋಟೆನಲ್ಲಿ ವಾಸವಾಗಿದ್ದೀವಿ ಎಲ್ರೂ. ಚಂದ್ರಾಯಪಟ್ಟಣದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ದಿನಾನೂ. ಮಧ್ಯಾಹ್ನ 3 ಗಂಟೆಯಿಂದ 4 ಗಂಟೆ ತನಕ ಕೋಲಾಟ ಹಾಗೂ ಭಜನೆ ಎರಡು ಕಾರ್ಯಕ್ರಮವನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಶ್ರೀ ಲಕ್ಷ್ಮೀ ಬಡಾವಣೆಯಲ್ಲಿ ಕೋಲಾಟ ಹಾಗೂ ಭಜನಾ ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಕೊಟ್ಟಂತಹ ಇಲ್ಲಿ ಭಜನಾ ಮಂಡಳಿಯವರು ಮತ್ತೆ ಆಡಳಿತ ಮಂಡಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಗೆ ಇದೇ ರೀತಿ ನಿಮ್ಮ ಕಾರ್ಯಕ್ರಮ ನಮಗೆ ಕೊಡ್ತಾ ಇರಿ, ನಮಗೂ ಪ್ರೋತ್ಸಾಹ ಕೊಡಿ. ನಮಗೂ ನಮ್ಮ ಟೀಮಲ್ಲಿ ಒಟ್ಟು ನಾವು 12 ಜನ ಇದ್ದೀವಿ. ನೀವು ಎಲ್ಲಿ ಕರೆದ್ರು ನಾವು ಬಂದ್ಬಿಟ್ಟು ಭಜನೆ ಹಾಗೂ ಕೋಲಾಟನ ನಡೆಸ್ಕೊಡ್ತೀವಿ ಮೇಡಮ್. ಹೌದು ಮೇಡಮ್, ಹೇಳ್ತೀನಿ. 8105351245. ಹೆಸರು ಕುಸುಮಾ ಮಧುಸೂದನ್ ಅಂತ.
ಇನ್ನೊಂದ್ಸಲಿ ಹೇಳಿ.
8105351245.
ಇವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಆಸೆ ಇದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಆಗಿರ್ಬೋದು, ಅವ್ರು ಬಂದು ಭಜನಾ ಕಾರ್ಯಕ್ರಮ ಮಾಡ್ತಾರೆ ಮತ್ತೆ ಕೋಲಾಟದ ಪ್ರೋಗ್ರಾಮ್ನ ಕೊಡ್ತಾರೆ. ಸೊ ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರೋ ಜವಾಬ್ದಾರಿ ನಿಮ್ದಿರುತ್ತೆ, ಮತ್ತೆ ಬೇರೆ ಚಾರ್ಜಸ್ ಏನು ಮಾಡಿ.
ಕೋಲಾಟ ಆಡ್ತಾ ಇರೋರ್ನ ನೋಡಿ ನಮಗೂ ಟೆಂಪ್ಟ್ ಆಗಿ ನಾವು ಒಂದೆರಡು ಸ್ಟೆಪ್ ಹಾಕೇ ಬಿಡೋಣ ಅಂತ ಸ್ಟೆಪ್ಸ್ ಹಾಕೋದಕ್ಕೆ ಶುರು ಮಾಡಿದ್ವಿ. ಅದ್ ಹೇಗ್ ಬಂತೋ ಏನೋ ಗೊತ್ತಿಲ್ಲ, ಸುಮ್ನೆ ಅವ್ರು ಸುತ್ತ ಮಾತ್ರ ರೌಂಡ್ ಹಾಕ್ತಾ ಇದ್ವಿ. ಸೊ ನಾವ್ ಹಾಕೋದ್ ನೋಡಿ ಮಕ್ಳು ಸುಮ್ನೆ ಇರ್ತಾರ, ಅವ್ರ ಅಮ್ಮಂದಿರ್ ಜೊತೆ ಅವರು ಒಂದೊಂದ್ ಸ್ಟೆಪ್ ಹಾಕೇ ಬಿಡೋಣ ಅಂತ ಮಕ್ಳು ಶುರು ಮಾಡ್ಕೊಂಡೇ ಬಿಟ್ರು. ಅವರು ಒಂದೆರಡು ಸ್ಟೆಪ್ ಹಾಕಿದ್ರು. ನಮ್ಗಿನ್ನ ಚೆನ್ನಾಗ್ ಮಾಡ್ತಾರೆ, ನಾವು ಬಗ್ಗಿ ಎದ್ದು ನೋಡೋದ್ರೊಳಗೆ ಮಕ್ಳು ನಮ್ಗಿನ್ನ ಮುಂದೆ ಹೋಗಿರ್ತಾ ಇದ್ರು. ಚೆನ್ನಾಗಿತ್ತು. ನಾವ್ಯಾರೂನು ಪ್ರೊಫೆಷನಲ್ ಡ್ಯಾನ್ಸರ್ ಅಲ್ಲ, ಬಟ್ ನಮ್ಗೂ ಒಂಥರ ಖುಷಿ ಇರ್ಲಿ ಅಂತ ಒಂದೆರಡೆರಡು ಸ್ಟೆಪ್ ಹಾಕಿದ್ವಿ. ಯಾವ ಪ್ರೋಗ್ರಾಮ್ ನೋಡೋದು ಬಿಡಿ, ಒಂದ್ ಕಡೆ ಡ್ಯಾನ್ಸು, ಒಂದ್ ಕಡೆ ಕೋಲಾಟ, ಒಂದ್ ಕಡೆ ಭಜನೆ ಕಾರ್ಯಕ್ರಮ, ಇನ್ನೊಂದ್ ಕಡೆ ವೀರ್ಗಾಸೆ, ಎಲ್ಲಾ ಪ್ರೋಗ್ರಾಮು ಒಟ್ಟೊಟ್ಟಿಗೆನೆ ನೋಡಿ ಯಾವ್ದ್ ಕಣ್ಣಿಗೆ ಹಬ್ಬ ಅಂತೀರಾ. ಸೊ ಕಾಪಿರೈಟ್ ಕ್ಲೈಮ್ ಆಗತ್ತೆ ಅಂತ ಇದ್ರ ಡ್ಯಾನ್ಸ್ದು ನಾನು ಸಾಂಗ್ಸ್ ಎಲ್ಲ ಏನು ಹಾಕೋದಕ್ಕಾಗಲ್ಲ. ಮಕ್ಳಂತೂ ಸಖತ್ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದ್ರು. ನಮ್ಮ ಚನ್ನರಾಯಪಟ್ಟಣದಲ್ಲೇನೆ ಅಪ್ಪು ಸ್ಕೂಲ್ ಡ್ಯಾನ್ಸ್ ಅಂತ ಇದೆ. ಸೊ ಅಲ್ಲಿ ಮಕ್ಳು ಎಲ್ಲಾರು ಸಖತ್ತಾಗಿ ಡ್ಯಾನ್ಸ್ ಆಡಿದ್ರು.
ಯಾರು ಎಂಜಾಯ್ ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಆದ್ರೆ ನಮ್ಮ ಮಕ್ಳುಗಳಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು, ಕುಣಿದು ಕುಪ್ಪಳಿಸಿದ್ರು. ಅವ್ರ ನಾಲ್ಗೆ ಮೇಲೆ ಕರ್ಪೂರ ಇಟ್ಕೊಂಡು ಉರಿಸ್ತಾ ಇದ್ರೆ ಅವ್ರ ದೈವ ಭಕ್ತಿ ಎಷ್ಟಿದೆ ಅಂತ ನಿಜವಾಗ್ಲೂ ಆ ವೀರ್ಗಾಸೆ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವ್ರ ಸ್ಟ್ಯಾಮಿನಾಗೆ, ಅವ್ರಿಗಿರೋ ಅಂತ ಹಬ್ಬ ದೇವ ಅದ್ ಎಷ್ಟು ಶಕ್ತಿ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ಳೋಣ. ಆಮೇಲೆ ಒಂದಷ್ಟು ಜನ ಗೆಸ್ಟ್ಗಳು ಬಂದಿದ್ರು, ಅವರಿಗೆಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಎಲ್ಲಾರು ಸನ್ಮಾನ ಮಾಡಿ ಕಳಿಸ್ಕೊಟ್ವಿ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಒಂದೇ ಕಣ್ರಿ.
ಎಲ್ಲೋ ಹುಡ್ತೀವಿ, ಎಲ್ಲೋ ಬೆಳಿತೀವಿ, ಎಲ್ಲೋ ಒಂದ್ ಕಡೆ ಇರುವಾಗ ಎಲ್ಲರೂ ನೆಮ್ಮದಿಯಾಗಿ ಇರ್ಬೇಕು. ಇರೋದೊಂದ್ ಲೈಫು. ಸೊ ಎಷ್ಟ್ ದಿನ ಎಲ್ಲರೂ ಇರ್ತೀವೋ ಜೊತೆಲಿ ಗೊತ್ತಿಲ್ಲ, ಇರೋ ತನಕ ಚೆನ್ನಾಗಿರ್ಬೇಕು. ನಾವ್ ಯಾವುದೇ ಮೂಲೆನಲ್ಲಾಗಿರ್ಲಿ, ಸೊ ಯಾವುದೇ ಕೆಟಗರಿನಲ್ಲಾಗಿರ್ಲಿ, ಜಾತಿ ಭೇದ ಎಲ್ಲವನ್ನು ಮರೆತು ನಮ್ ಲೇಔಟ್ ಒಂದ್ ಮಾದರಿಯಾಗಿರ್ಬೇಕು ಅಂತ ನಮ್ಗೆಲ್ಲರಿಗೂ ಆಸೆ. ಗೊತ್ತಿಲ್ಲ, ಮುಂದೆನೂ ಇದೇ ತರ ಇರ್ತೀವಿ ಅಂತ ಅನ್ಕೊಂಡಿದೀನಿ. ಆ ಗಣೇಶನ ಬೆಂಬಲ ಇದ್ರೆ ಖಂಡಿತವಾಗ್ಲೂ ಇರ್ತೀವಿ. ನಾಳಿನ ಲಾಗ್ನ ಮಿಸ್ ಮಾಡ್ಕೊಳ್ದೇನೆ ನೋಡಿ. ಗಣೇಶ ಪ್ರತಿಷ್ಠಾಪನೆ ಇದೆ, ರಾಜಕೀಯದ ತುಂಬಾ ಜನ ಬರ್ತಾ ಇದಾರೆ, ಸ್ವಾಮೀಜಿಗಳು ಬರ್ತಾ ಇದಾರೆ ನಮ್ಮೆಲ್ಲರಿಗೂ ವಿಶ್ ಮಾಡೋದಕ್ಕೆ. ಸೊ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರ ಕಮೆಂಟಿಗೆ ಕಾಯ್ತಾ ಇರ್ತೀನಿ. ನಿಮ್ಮ ಏರಿಯಾದಲ್ಲೂ ಇದೇ ತರ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.